ಎಲ್ಲರಿಗೂ ಮಂತ್ರಮಾಲಾ ಚೈತನ್ಯದ ಕೊನೆಯ ದಿನ ಅಂದರೆ ವಿವೇಕಮಾಲಾ ವಿಸರ್ಜನಾ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ, ನಾವು ಡಿಸೆಂಬರ್ ಇಪ್ಪತ್ತೈದನೇ ತಾರೀಕು ವಿವೇಕಮಾಲೆಯನ್ನು ಧರಿಸಿದ್ದು. ಜನವರಿ ಹನ್ನೆರಡು ಅಂದರೆ ಸ್ವಾಮಿ ವಿವೇಕಾನಂದರ ಹುಟ್ಟಿದ ದಿನದಂದು ಈ ವಿವೇಕಮಾಲೆಯನ್ನು ವಿಸರ್ಜಿಸ್ತಾ ಇದ್ದೀವಿ. ಇದರ ನಡುವೆ ನಾವು ಏನೇನು ಮಾಡೋದು ಅಂತ ಸ್ವಲ್ಪ ಸಣ್ಣದಾಗಿ ಜ್ಞಾಪಿಸ್ಕೊಳ್ತಾ ಹೋದರೆ, ಬೆಳಗ್ಗೆ ಐದು ಗಂಟೆಗೆ ಎದ್ದು ವ್ಯಾಯಾಮ, ಧ್ಯಾನ ಜೊತೆಗೆ ಸತ್ಸಂಗದ ಕೆಲವು ಮಾತುಗಳನ್ನ ಆಡುದು. ನೆಕ್ಸ್ಟು ಮುಂದಿನ ವರ್ಷಕ್ಕೆ ನಾವು ವಿವೇಕಮಾಲೆಯನ್ನ ಹಾಕೊಳ್ಳೋಕ್ಕಿಂತ ಮುಂಚೆ ನಾವು ಕೆಲವೊಂದು ಅಂಶಗಳನ್ನ ಮನಸ್ಸಿನಲ್ಲಿ ಇಟ್ಕೊಳ್ಳೇಬೇಕಾಗತ್ತೆ. ಯಾವುದೇ ಒಂದು ವಿಚಾರವನ್ನ ಮೊದಲಿಗೆ ನಿರ್ಧಾರ ಮಾಡೋಕ್ಕಿಂತ ಮುಂಚೆಗೆ ಸಾವಿರ ಸಲ ಯೋಚಿಸ್ಬೇಕು. ಯಾಕೆ ಅಂದ್ರೆ ನಾನು ಯೋಚಿಸಿದಂತೆ ಮಾಡ್ತೀನ ಅಂತ ನನ್ನನ್ನು ನಾನು ಪ್ರಶ್ನೆ ಮಾಡ್ಕೋಬೇಕು. ಆಗ ಮಾತ್ರ ಆ ಕಾರ್ಯವನ್ನ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಉದಾಹರಣೆಗೆ ವಿವೇಕಮಾಲೆಯನ್ನ ಹಾಕೋದು, ನಮಗೆ ನಾವೇ ನಿಬಂಧನೆಗಳನ್ನ ಹಾಕೊಂಡು ಇದೇ ರೀತಿಯ ನಿಯಮಗಳನ್ನ, ಇದೇ ರೀತಿಯ ನಿರ್ಬಂಧಗಳನ್ನ, ಇದೇ ರೀತಿಯ ಕಟ್ಟುಪಾಡುಗಳನ್ನ ಮಾಡ್ಬೇಕು ಅಂತಾನೂ ಅಂದ್ಕೊಂಡು, ನಾನು ಮೊದಲನೇ ದಿವಸ ಹೇಳಿದ್ದೆ, ವಿವೇಕಮಾಲೆ ಹಾಕೋರಿಗೆ ಯಾವುದೇ ಕಟ್ಟುಪಾಡಿಲ್ಲ, ನಿಯಮಗಳಿಲ್ಲ, ನಿಬಂಧನೆಗಳಿಲ್ಲ ಅಂತ. ಆದ್ರೂ ಕೂಡ ನಮ್ಮನ್ನು ನಾವು ನಿಬಂಧನೆ ಹಾಕೊಂಡಾಗ ಅಂತರ್ಶಿಸ್ತು ಏರ್ಪಡುತ್ತೆ. ಅಂತರ್ಶಿಸ್ತು ಏರ್ಪಟ್ಟಾಗ ನಮ್ಮ ವ್ಯಕ್ತಿತ್ವ ಸಮರ್ಪಕವಾಗಿ ರೂಪುಗೊಳ್ಳುತ್ತೆ. ಆದ್ರೆ ನನಗನ್ಸಿದ ಮಟ್ಟಿಗೆ ಯೂಟ್ಯೂಬಲ್ಲಿ ಇದನ್ನು ಹೇಳ್ಬಾರ್ದು, ಆದ್ರೂ ಕೂಡ ಹೇಳ್ತಾ ಇದ್ದೀನಿ, ಈ ವರ್ಷದ ವಿವೇಕಮಾಲೆಯ ಎಲ್ಲಾ ದಿನಗಳೂ ಕೂಡ ಅಂತರ್ಶಿಸ್ತಿಗೆ ಯಾರು ಒಳಪಟ್ಟಿಲ್ಲ ಅಂತ ನನ್ನ ಭಾವನೆ. ಯಾಕೆ ಒಳಪಟ್ಟಿಲ್ಲ ಅಂತ ನಾನು ಹೇಳ್ತಾ ಇದ್ದೀನಪ್ಪ ಅಂತಂದ್ರೆ, ಖಡಾಖಂಡಿತವಾಗಿ ನಾವು ನಿನ್ನೆ ನಿರ್ಧರಿಸಿದಂತೆ ಇವತ್ತಿರಲ್ಲ, ಇವತ್ತು ನಿರ್ಧರಿಸಿದಂತೆ ನಾಳೆನೂ ಕೂಡ ಇರಲ್ಲ, ನಾಳೆ ನಿರ್ಧರಿಸಿದಂತೆ ನಾಡ್ದು ಕೂಡ ಇರಲ್ಲ. ಬದಲಾವಣೆ ಜಗದ ನಿಯಮ ಸರಿ, ನಾವು ಬದಲಾಗಬೇಕು ಸತ್ಯ. ಆದರೆ ಕೆಲವೊಮ್ಮೆ ಕೆಲವೊಂದು ನಿಯಮಗಳನ್ನ, ಕೆಲವೊಂದು ಆದರ್ಶಗಳನ್ನ, ಕೆಲವೊಂದು ತತ್ವಗಳನ್ನ, ಕೆಲವೊಂದು ರೂಢಿ ಸಂಪ್ರದಾಯಗಳನ್ನ ಅದೇ ರೀತಿ ಆಚರಿಸಿದ್ರೆ ಮಾತ್ರನೇ ನಮಗೊಂದು ಸಮರ್ಪಕವಾದ ಶಕ್ತಿ ಅಥವಾ ಅದರ ಪವರ್ ಸಿಗ್ತಾ ಹೋಗುತ್ತೆ. ಇಲ್ಲ ಅಂದ್ರೆ ಸುಮ್ನೆ ಒಂದು ವಿವೇಕಮಾಲೆ ಹಾಕೊಂಡಿದೀವಿ, ನಾವು ಬೆಳಗ್ಗೆ ಎದ್ದೇಳ್ತೀವಿ, ವ್ಯಾಯಾಮ ಮಾಡ್ತೀವಿ, ಧ್ಯಾನ ಕಣ್ಮುಚ್ಕೊಳ್ತೀವಿ, ಮಾಡ್ತೀವಿ ಹೆಂಗೋ ಗೊತ್ತಿಲ್ಲ, ಕಣ್ಣಂತೂ ಮುಚ್ಕೊಳ್ತೀವಿ. ನಂತರ ಇಪ್ಪ ನಲವತ್ತು ನಿಮಿಷ ಆದ್ಮೇಲೆ ಕಣ್ಣನ್ನು ತೆಗಿತೀವಿ, ಮತ್ತೆ ಮಾತಾಡ್ತೀವಿ. ವೆರಿ ವೆರಿ ಇಂಪಾರ್ಟೆಂಟ್ ಇದು, ಮಾತಾಡ್ತೀವಿ, ಆದರೆ ಕೃತಿಯಲ್ಲಿ ಮಾತ್ರ ಇಳಿಸ್ಕೊಳ್ಳಲ್ಲ. ನಮ್ಮಲ್ಲಿ ದೊಡ್ಡ ನಮ್ಮ ವಿವೇಕಮಾಲೆಯ ಡ್ರಾಬ್ಯಾಕ್ ಏನಪ್ಪಾ ಅಂದ್ರೆ, ಕೃತಿಯಲ್ಲಿ ನಾವ್ಯಾರು ಕೂಡ ಇಳಿಸ್ಕೊಳ್ತೀವಿ.
ಈ ಸಲ ನಾನು ಎಲ್ಲಾ ದಿನಗಳಲ್ಲೂ ಕೂಡ ಕನ್ಕ್ಲೂಷನ್ ಅನ್ನ ಮಾಡ್ತಾ ಇದ್ದೆ. ಪ್ರತಿ ವರ್ಷನೂ ಕೂಡ ವಿವೇಕಮಾಲೆ ಅಭಿಯಾನದ ಕನ್ಕ್ಲೂಷನ್ ಅನ್ನ ಮಾಡ್ತಾ ಇದ್ದೆ. ಪ್ರತಿಯೊಂದು ಅಭಿಪ್ರಾಯವನ್ನು ಹೇಳಿದಾಗ ಅದಕ್ಕೆ ಕೊನೆಗೆ ಎಂಡಿಂಗ್ ಅನ್ನ ಟಚ್ ಕೊಡೋದು ಅಥವಾ ಕನ್ಕ್ಲೂಷನ್ ಅದರ ಅರ್ಥವನ್ನು ಸಮರ್ಪಕವಾಗಿ ಹೇಳೋದನ್ನ ಹೇಳ್ತಾ ಇದ್ದೆ. ಈ ಸಲ ಹೇಳಲಿಕ್ಕೆ ಹೋಗ್ಲಿಲ್ಲ. ಕಾರಣ ಏನಪ್ಪಾ ಅಂತಂದ್ರೆ, ಯಾವುದೇ ಒಂದು ಮಾತಿಗೆ ಬೆಲೆ ಬರೋದು ಯಾವಾಗಪ್ಪ ಅಂದ್ರೆ ಆ ಮಾತುಗಳನ್ನ ಗೌರವಿಸಿದಾಗ ಮಾತ್ರ ಬೆಲೆ ಬರುತ್ತೆ. ಗೌರವಿಸದೇ ಇದ್ದಾಗ ಅದಕ್ಕೆ ಮಾತುಗಳಿಗೆ ಬೆಲೆನೂ ಇಲ್ಲ, ಮಾತುಗಳು ಸುಮ್ಮನೆ ಶಬ್ದದ ರೀತಿಯಲ್ಲಿ ಈಚೆಗೆ ಹೋಗ್ತದೆ. ಅದರಿಂದ ಈ ಸಲ ಏನನ್ನೂ ಮಾತಾಡಕ್ ಹೋಗ್ಲಿಲ್ಲ. ಕಾರಣ ಏನಪ್ಪಾ ಅಂದ್ರೆ, ಈ ಸಲ ಕಳೆದ ಸಾಲಿ ಅದರಿಂದಿನ ಸಾಲಿ ಇದು ನಾಲ್ಕನೇ ವರ್ಷ ಅಂತ ತಿಳ್ಕೊಡ್ರಿ, ನಮ್ಮ ವಿವೇಕಮಾಲ ಚೈತನ್ಯದಲ್ಲಿ ನಾಲ್ಕನೇ ವರ್ಷ. ನಾವು ನಾಲ್ಕು ವರ್ಷಗಳಲ್ಲಿ ಹೇಗೆ ಪರಿಪಕ್ವ ಹೊಂದೋದು ಅಂತ ನಮ್ಗೆ ಗೊತ್ತಾಗ್ತಿಲ್ಲ. ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ, ಹಿಮಾಲಯದ ಶಿಖರದಲ್ಲಿದ್ದವರು ನಾವು ಪಾದ ಬೆಟ್ಟಗಳಿಗೆ ಬಂದ್ಬಿಟ್ಟಿದ್ದೀವಿ. ಪಾದ ಬೆಟ್ಟಗಳು ಅಂದ್ರೆ ಅರ್ಥ ಆಗುತ್ತೆ, ಹಿಮಾಲಯದ ತಳಭಾಗಕ್ಕೆ ಬಂದ್ಬಿಟ್ಟಿದೀವಿ ಅಂತ. ಇಳ್ಕೊಂಡು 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 ಹೆಂಗ್ ಬಂದ್ಬಿಟ್ಟಿದೀವಪ್ಪ ಅಂದ್ರೆ, ನಮ್ಮನ್ನೇ ನಾವು ಗ್ರೇಟ್ ಅನ್ಕೊಂಡು ನಮ್ಮನ್ನ ಬಿಟ್ರೆ ಮತ್ತೊಬ್ಬರಿಲ್ಲ ಅನ್ನುವ ರೀತಿಯಲ್ಲಿ ಚಿಂತನೆ ಮಾಡ್ತಾ ಇದ್ವಿ. ಇದು ದೊಡ್ಡ ಡ್ರಾಬ್ಯಾಕ್ ನಮ್ದು. ಆಮೇಲೆ ನಾವು ಎಲ್ಲೋ ಸ್ಟಾರ್ ಆಗಕ್ ಹೋಗ್ತಾ ಇದ್ವಿ, ಎಲ್ಲೋ ಹೀರೋಗಳು ಹಾಕಕ್ ಹೋಗ್ತಾ ಇದ್ವಿ. ಆದ್ರೆ ಅದು ಹೀರೋನ ಝೀರೋನ ಅನ್ನೋದು ದೊಡ್ಡ ಸಮಸ್ಯೆ. ಎಲ್ಲೋ ಸ್ಟಾರ್ ಹಾಕೋಗಿ ಸ್ಟಾರ್ ಸಾಯುತ್ತಲ್ಲ, ಆ ರೀತಿಯ ಚಿಂತನೆಗಳನ್ನ ಸಾಯಿಸ್ತಾ ಇದ್ವಿ. ಇವೆಲ್ಲವನ್ನ ನಾವು ಒಂದ್ಸಲ ಯೋಚನೆ ಮಾಡಿದ್ರೆ ಮಾತ್ರ ವಿವೇಕಮಾಲ ಅಭಿಯಾನ ಮುಂದಿನ ವರ್ಷ ಹಾಕೋಕ್ಕಿಂತ ಮುಂಚೆ ಒಮ್ಮೆ ಇದನ್ನ ಮಂಥನ ಮಾಡ್ಬೇಕು. ಇಲ್ಲ ಅಂದ್ರೆ ತುಂಬಾನೇ ಕಷ್ಟ ಆಗುತ್ತೆ. ಹೇಳದ್ನಲ್ವಾ, ಎಲ್ಲರೂ ಕಾರ್ಯಕ್ರಮ ಮಾಡ್ತಾರೆ, ಎಲ್ಲರೂ ಪ್ರೋಗ್ರಾಮ್ ಅನ್ನ ಮಾಡ್ತಾರೆ, ಎಲ್ಲರೂ ವಿವೇಕಮಾಲೆಯನ್ನ ಹಾಕ್ತಾರೆ. ಆದ್ರೆ ಹಾಕಿದಾಗ ಮೊದಲು ಅಂದುಕೊಂಡಂತಹ ಚಿಂತನೆಗಳನ್ನ ಕಡೆಯ ದಿನದವರೆಗೂ, ಕಡೆಯ ಗಳಿಗೆವರೆಗೂ ಇಟ್ಕೊಂಡಿದ್ರೆ ಮಾತ್ರ ಆ ವಿವೇಕಮಾಲ ಹಾಕಿದ್ಕೆ ಸಾಕ್ಷಿ ಅನ್ನೋದು ನನ್ನ ಭಾವನೆ. ಸೊ ಇದರಲ್ಲಿ ಸುಮ್ಮನೆ ಕೆಲವೊಂದು ಮಾತುಗಳನ್ನ ಉದಾಹರಿಸಲಿಕ್ಕೆ ಇಷ್ಟಪಡ್ತಿದ್ದೀನಿ. ಕೆಲವೊಂದ್ಸಲಿ ಶಿಕ್ಷಣ ಅಂದ್ರೆ ಏನು ಅಂತ ಕೆಲವೊಬ್ಬ ವಿದ್ಯಾರ್ಥಿಗಳು ಹೇಳಿದ್ರು, ಏ ಶಿಕ್ಷಣ ಅಂದ್ರೆ ಏನಪ್ಪಾ, ಅವರು ಓದೋದನ್ನ ಇಷ್ಟಪಡಬೇಕು, ಎಲ್ಲದಕ್ಕೂ ನಾಲ್ಕು ಗೋಡೆ ಒಳಗ ಮಧ್ಯೆ ಆರು ಸಬ್ಜೆಕ್ಟ್ ಅನ್ನ ಇಟ್ಕೊಂಡು ಓದಕ್ಕೆ ಬಲವಂತ ಮಾಡಬಾರ್ದು ಅಂತ ಅಭಿಪ್ರಾಯ ಹೇಳಿದ್ರು. ಸತ್ಯ, ಅದೇನ್ ತಪ್ಪಲ್ಲ, ಎಲ್ಲವೂ ಅಭಿಪ್ರಾಯ ಸತ್ಯ. ನಾನು ಚಿತ್ರಕಲೆಯಲ್ಲಿ ಮುಂದುವರಿಬೇಕಾ, ಚಿತ್ರಕಲೆಯಲ್ಲೇ ಮುಂದುವರಿಬೇಕು, ಸಂಗೀತದಲ್ಲಿ ಮುಂದುವರಿಬೇಕಾ, ಸಂಗೀತದಲ್ಲೇ ಮುಂದುವರಿಬೇಕು, ಆಟದಲ್ಲಿ ಮುಂದುವರ್ಬೇಕಾ, ಆಟದಲ್ಲೇ ಮುಂದುವರಿಬೇಕು, ಎಲ್ಲವೂ ಸತ್ಯ. ಆದರೆ ಒಂದು ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಸಂಗೀತದಲ್ಲಿ ಮುಂದುವರಿಬೇಕು ಅಂತ ಹೇಳ್ತಾರೆ, ನಾಳೆ ಸಂಗೀತ ಅಭ್ಯಾಸ ಮಾಡಲ್ಲ. ಆಟದಲ್ಲಿ ಮುಂದುವರಿಬೇಕು ಅಂತ ಹೇಳ್ತಾರೆ, ಆಟದ ಅಭ್ಯಾಸವನ್ನ ದೇವರಣೆಗೂ ಮಾಡಲ್ಲ. ಚಿತ್ರಕಲೆಯಲ್ಲಿ ಮುಂದುವರಿಬೇಕು ಅಂತ ಹೇಳ್ತಾರೆ, ಜೀವನದಲ್ಲಿ ಕಷ್ಟಪಟ್ಟು ನೈಟೆಲ್ಲ ಚಿತ್ರವನ್ನ ಬಿಡಿಸಿದ್ದೇ ನೋಡ್ಲಿಲ್ಲ. ಇದು ದೊಡ್ಡ ಸಮಸ್ಯೆ. ಹೇಳದೇ ಒಂದು, ಮಾಡದೇ ಒಂದು ಆದಾಗ್ಲೇ ದೊಡ್ಡ ದೊಡ್ಡ ಸಮಸ್ಯೆಗಳು ಬರ್ಬೋದು. ಇನ್ನು ನಾವ್ ಹೇಳ್ತಾ ಇದ್ವು, ಏನಂತ ಹೇಳ್ತಾ ಇದ್ವಪ್ಪ ಅಂದ್ರೆ, ನಮ್ಮ ಅಭಿವ್ಯಕ್ತಗೊಳಿಸ್ಲಿಕ್ಕೆ ತುಂಬಾ ಚಿಂತನೆಗಳಿರ್ತವೆ, ಒಂದು ನಗು ಇರುತ್ತೆ, ಒಂದು ಅಳು ಇರುತ್ತೆ, ಯಾವ್ದೋ ಒಂದು ಸ್ಟೋರಿ ಹೇಳ್ಕೊಂಡು ನಾವು ನಗುವಿನ ರಸಪಾಕ, ಅಳು ಒಂದು ರಸಪಾಕ ಅಂತ ಚಿಂತನೆಯನ್ನು ಕೂಡ ಕೊಡ್ತೀವಿ. ಆದ್ರೆ ಅದರಲ್ಲಿ ಡಿ ವಿ ಜಿ ಅದ್ಭುತವಾಗಿ ಹೇಳ್ತಾರೆ, ನಗುವಾತ್ಮ ಪರಿಮಳವ ಪಸರಿಸುವ ಕುಸುಮ, ದುಗುಡವಾತ್ಮವ ಕಡೆದು ಸತ್ವವೆತ್ತುವ ಮಂತು ಅಂತ ಹೇಳ್ತಾರೆ. ಸತ್ಯ, ನಗು ಎಲ್ಲರಿಗೂ ಪಸರಿಸುತ್ತೆ. ಕುಸುಮ ಅಂದ್ರೆ ಹೂವಿನ ತರ, ಮಲ್ಲಿಗೆ ಹೂವು ಹೇಗೆ ಪರಿಮಳವನ್ನ ಕೊಡುತ್ತೋ ಹಾಗೆ ಪರಿಮಳವನ್ನ ಕೊಡುವಂಥದ್ದು. ಆದ್ರೆ ಇನ್ನೊಂದಿದೆಯಲ್ಲ, ದುಗುಡ ಆತ್ಮವ ಕಡೆದು ಸತ್ವವೆತ್ತುವ ಮಂತು ಅಂತ. ದುಗುಡ ಕಣ್ಣೀರಾಗ್ತಾ ಇದೀವಿ, ಅಳ್ತಾ ಇದೀವಿ, ಯಾರು ಬೈದಾಗ ಕೋಪಗೊಳ್ತಾ ಇದೀವಿ, ಸಡನ್ ಆಗಿ ರಿಯಾಕ್ಟ್ ಮಾಡ್ತಾ ಇದೀವಿ, ಅಷ್ಟೊಂದು ಬೈದ್ರಲ್ಲ ಅಂತ ನೋವಿನಿಂದ ಅಳ್ತಾ ಇದೀವಿ. ಆದ್ರೆ ಅವರ ಆತ್ಮವನ್ನ ಕಡಿಲಲ್ವಲ್ಲ ಅದು. ಅದೇನಾಗ್ತಾ ಹೋಯ್ತಪ್ಪ ಅಂತಂದ್ರೆ ದುಗುಡ ಸಿಟ್ಟಾಗಿ ಕನ್ವರ್ಟ್ ಆಯ್ತು, ಕೋಪವಾಗಿ ಕನ್ವರ್ಟ್ ಆಯ್ತು, ಅವ್ರನ್ನ ನೆಕ್ಸ್ಟ್ ಅಲ್ಲಿ ಕತ್ತೆ ನೋಡ್ದಂತೆ ಮಾಡ್ತು. ಅಷ್ಟು ಬಿಟ್ರೆ ಆತ್ಮವನ್ನೇನು ಕಡಲೇ ಇಲ್ಲ, ಸತ್ವವನ್ನ ಮತ್ಲೇ ಗತ್ಲೇ ಇಲ್ಲ ಅಂತ ಹೇಳ್ಬೋದು. ಸೊ ಇವೆಲ್ಲವನ್ನು ಯಾಕೆ ಹೇಳ್ತಾ ಇದೀನಪ್ಪ ಅಂತಂದ್ರೆ, ಅಟ್ಲೀಸ್ಟ್ ನಾವು ನಾಲ್ಕು ವರ್ಷದಿಂದ ಆಗ್ತಾ ಇದೀವಿ ಅಂತಂದ್ರೆ ಪ್ರತಿ ಒಂದು ವರ್ಷಕ್ಕೂ ಕೂಡ ಒಂದು ಹಂತವನ್ನ ಮೇಲಕ್ಕೆ ಉನ್ನತೀಕರಿಸ್ಕೋಬೇಕು. ನಮ್ಮ ಚಿಂತನೆಯಲ್ಲಿ, ನಮ್ಮ ಯಾವುದೇ ಒಂದು ಯೋಚನೆಯಲ್ಲಿ, ನಮ್ಮ ಮಂತರದಲ್ಲಿ ಎಲ್ಲರಲ್ಲೂ ಕೂಡ ಒಳ್ಳೆ ಒಳ್ಳೆ ಹಂತಕ್ಕೆ ಹೋಗ್ಬೇಕೇ ಹೊರತು ನಾವ್ ಏನಾಗ್ತಿದೀವಪ್ಪ ಅಂದ್ರೆ, ಕೆಲವೊಂದ್ಸಲ ಹೇಳ್ತಾರೆ ಸಕ್ಸಸ್ ತುಂಬಾ ಬೇಗ ಸಿಗಬಾರ್ದು, ಅಥವಾ ಕೆಲ್ಲ ಎಲ್ಲಾ ಕಡೆನೂ ಕೂಡ ಫೇಮಸ್ ಆಗ್ಬಾರ್ದು, ಇದು ದೊಡ್ಡ ಶಾಪ ಅಂತ. ಇದು ನಮ್ ಟೀಮಿಗೆ ನೋಡಿದ್ರೆ ನಿಜ ಶಾಪ ಅನಿಸ್ತಾ ಇತ್ತು. ಯಾಕಂದ್ರೆ ತುಂಬಾ ಬೇಗ ಸಕ್ಸಸ್ ಇತ್ತಲ್ಲ, ಸಕ್ಸಸ್ ನ ಬೆಲೆ ಗೊತ್ತಾಗ್ತಾ ಇಲ್ಲ. ತುಂಬಾ ಬೇಗ ಗುರುತಿಸ್ಕೊಂಡ್ಬಿಟ್ರಲ್ಲ, ಗುರುತಿಸ್ಕೊಂಡಿದ್ದರ ಪರಿವಾರಣ ಗೊತ್ತಾಗ್ತಾ ಇಲ್ಲ. ಯಾವತ್ತೂ ಹೇಳ್ತಾರೆ, ತುಂಬಾ ಚೆನ್ನಾಗಿ ಹೇಳ್ತಾರೆ. ಏನಂತ ಹೇಳ್ತಾರಪ್ಪ ಅಂದ್ರೆ, ಸ್ವಾಮಿ ವಿವೇಕಾನಂದ ಒಂದು ಘಟನೆ ಇದೆ. ಯಾಕೆ ನೀವು ಚೇರ್ ಮೇಲೆ ಕುತ್ಕೊಂಡು ಊಟ ಮಾಡಲ್ಲ ಅಂತ ಹೇಳಿದಾಗ, ಅದು ಯಾಕೆ ನೀವು ಟೇಬಲ್ ಆ ವೆಸ್ಟರ್ನ್ ಕಲ್ಚರ್ ತರ ಟೇಬಲ್ ಮೇಲೆ ಕುತ್ಕೊಂಡು ಆರಾಮಾಗಿ ಕಾಫಿ ಕುಡಿಯಲ್ಲ, ನೀರ್ ಕುಡಿಯಲ್ಲ ಅಂತ ಹೇಳ್ದಾಗ ಹೇಳಿದಾಗ ಸ್ವಾಮಿ ವಿವೇಕಾನಂದ ತುಂಬಾ ಅದ್ಭುತವಾಗಿ ಹೇಳ್ತಾರೆ, ನಾನು ಯಾವತ್ತೂ ಕೂಡ ಚೇರ್ ಮೇಲೆ ಕುತ್ಕೊಂಡೆ ಆಗ್ಲಿ, ಟೇಬಲ್ ಮೇಲೆ ಕುತ್ಕೊಂಡಾಗ್ಲಿ, ನೀರ್ ಕುಡಿಯಲಿಕ್ಕೆ ಆಗ್ಲಿ, ಊಟ ಮಾಡ್ಲಿಕ್ಕೆ ಆಗ್ಲಿ ಇಷ್ಟಪಡಲ್ಲ. ನಾನು ಕೂತ್ಕೊಂಡ್ರೆ ನೆಲದ ಮೇಲೆ ಕೂತ್ಕೊಂಡು ಊಟ ಮಾಡ್ತೀನಿ. ನಾನು ನೀರನ್ನ ಕುಡಿದ್ರೆ ಅಥವಾ ಕಾಫಿಯನ್ನ ಕುಡಿದ್ರೆ ಅಥವಾ ಹಾಲನ್ನ ಕುಡಿದ್ರೆ ನೆಲದ ಮೇಲೆ ಕುಡಿತಾ ಹಾಲನ್ನ ಕುಡಿತೀನಿ ಅಂತ ಹೇಳ್ತಾರೆ. ಕಾರಣ ಏನಪ್ಪಾ ಅಂತಂದ್ರೆ, ನೆಲದಿಂದ ಯಾವತ್ತೂ ಕೂಡ ಕೆಳಗ್ ಬೀಳಕ್ ಸಾಧ್ಯ ಇಲ್ಲ ಅಂತ. ಇದ್ರ ಅರ್ಥ ಏನಪ್ಪಾ ಅಂತಂದ್ರೆ, ನಾವು ಚೇರ್ ಮೇಲೆ ಕುತ್ಕೊಂಡ್ಬಿಟ್ಟಿದೀವಿ, ಚೇರಿಂದ ಮುಂದಕ್ಕೆ ಹೋಗಿ ಮೇಲೆ ಇನ್ನೂ ಒಂದು ಹಂತದಲ್ಲಿ ಕುತ್ಕೊಂಡ್ಬಿಟ್ಟಿದೀವಿ, ಕೆಳಿ ಕಿಳಿಯಕ್ ಯಾರು ಇಷ್ಟಪಡ್ತಿಲ್ಲ. ನಾನು ಅಲ್ಲೇ ಕುತ್ಕೊಂಡ್ರೆ ಮಾತ್ರ ನಾನು ಗ್ರೇಟು, ನಾನು ಕೆಳಗೆ ಇಳಿದ್ರೆ ನಾನು ಒಂದನೇ ಕ್ಲಾಸ್, ನಾನು ನಾನು ಕೆಳಗೆ ಕುತ್ಕೊಂಡ್ಬಿಟ್ರೆ ನಾನು ಡಿ ಗ್ರೇಡು, ನಾನು ಕೆಳಗೆ ಇಳಿದ್ಬಿಟ್ರೆ ನಾನೆಲ್ಲ ಆಡ್ಕಂತಾರೆ, ಅದಕ್ಕೋಸ್ಕರ ನಾನು ಕೆಳಗೆ ಇಳಲ್ಲ, ನನಗೆ ನಿನ್ನ ಊಟ ಕೊಡ್ತೀಯಾ, ನನಗೆ ನೀನ್ ನೀರು ಕೊಡ್ತೀಯಾ, ಅಲ್ಲಿ ಮೇಲೆ ಕೂತೀನಿ, ಅಲ್ಲಿಗೆ ತಂದ್ಕೊಡು, ಆಗ ನಾನು ಕುಡಿತೀನಿ ಎನ್ನುವಂತ ಚಿಂತನೆ ನಮ್ಮೆಲ್ಲರಲ್ಲಿ ಬರ್ತಾ ಇದೆ. ಇವೆಲ್ಲ ಸಮಸ್ಯೆಗಳಿಂದನೇ ನಾನು ಯಾವುದನ್ನು ಮಾತಾಡಿರಲಿಲ್ಲ. ಕೊನೆ ದಿನ ಯಾಕಪ್ಪ ಮಾತಾಡ್ತಿದ್ದೀನಪ್ಪ ಅಂದ್ರೆ, ಅಟ್ಲೀಸ್ಟ್ ಈ ದಿನಾರು ತಿಳ್ಕೊಂಡು ಇನ್ನು ಮುಂದಾದ್ರೂ ಸ್ವಲ್ಪ ಬದಲಾವಣೆ ಆಗ್ಬೋದೇನೋ. ಆಮೇಲೆ ಇನ್ನೂ ಒಂದು ಸಮಸ್ಯೆಗಳು, ನಮ್ಮ ಚೈತನ್ಯ ಭಾರತ ಸಮಿತಿಯಲ್ಲಿ ಒಂದೊಂದು ಕಾನ್ಸೆಪ್ಟ್ ತಗೊಂಡು ಹೇಳಿರ್ತೀರ, ಆದ್ರೆ ಆ ಕಾನ್ಸೆಪ್ಟ್ನ ನಾವು ಜೀವನದಲ್ಲಿ ಅಳವಡಿಸ್ಕೊಂಡಾಗ ಎಷ್ಟು ಸತ್ಯ ಅನ್ನೋದನ್ನು ಮರ್ತು ಬಿಡ್ತೀವಿ. ಈಗ ಉದಾಹರಣೆಗೆ ಎಕ್ಸಾಂಪಲ್, ಯಾರೊಬ್ರು ಹೇಳಿದ್ರು ಅಂತ ತಿಳ್ಕೊಳ್ಳೋಣ, ಯಾವುದು ಹ್ಯಾಪಿ ಅನ್ನೋದು ಕೇವಲ ಜೀವನದಲ್ಲಿಲ್ಲ, ನಡೆದ್ರಲ್ಲೇ ಇದೆ ಅಂತ. ಅಂದ್ರೆ ಹ್ಯಾಪಿ ಅನ್ನೋದು ಹುಡ್ಕೊಂಡು ಹೋಗೋದಲ್ಲ, ನಡ್ಕೊಂಡು ಹೋದ್ರಲ್ಲೇ ಹ್ಯಾಪಿ ಸಿಗುತ್ತೆ ಅಂತ ಹೇಳೋ ಸುಲಭ, ಆದ್ರೆ ನಡ್ಕೊಂಡು ಹೋಗ್ಬೇಕಾದ್ರೆ ಹ್ಯಾಪಿಯಾಗಿ ಇರ್ತಾನ ಅನ್ನೋದೇ ದೊಡ್ಡ ಪ್ರಶ್ನೆ. ಈಗ ಉದಾಹರಣೆಗೆ ರಾಮ, ರಾಮ ಎಷ್ಟು ಟಫೆಸ್ಟ್ ಮ್ಯಾನ್ ಅಂತ ಹೇಳ್ಬಿಟ್ಟು ಯಾರಿಗ್ ಗೊತ್ತು? ಸೀತೆಗೆ ಮಾತ್ರ ಗೊತ್ತು. ಸೀತೆಯನ್ನ ಯಾರ ರಾಮ ಹೇಗೆ ಅಂತ ಕೇಳಿದ್ರೆ, ದೇವರಣಗೂ ಇಂಥ ಗಂಡನ್ ದೇವರಣೆ ಯಾರಿಗೂ ಕೊಡ್ಬೇಡ್ರಿ ಅಂತ ಹೇಳ್ತಾಳೆ. ಕಾರಣ ಏನಪ್ಪಾ ಅಂದ್ರೆ ರಾಮನ ತತ್ವ ಪರಿಪಾಲನೆ ಆಗಿತ್ತು, ಅವನ ಜೊತೆಗಿರೋರು ಅದನ್ನೇ ಪಾಲಿಸ್ಬೇಕಿತ್ತು. ಅದಕ್ಕೋಸ್ಕರ ಅವನನ್ನ ಅವರಿಬ್ರು ದೂರ ಕರೆಸ್ತಾರೆ. ಯಾರು ಮೀನ್ಸ್ ಇನ್ನೊಬ್ಬ ಲಕ್ಷ್ಮಣ. ಆದ್ರೆ ನಾವು ಇನ್ನಷ್ಟು ಬೇಕೆನ್ನ ರಾಮ ಅಂತ ಹಾಡ್ತೀವಿ, ಹನುಮಂತರ ಸೇವೆ ಕೊಡೋ ರಾಮ ಅಂತ ಹಾಡ್ತೀವಿ, ಒಂದ್ ಸೇವೆ ಮಾಡಕ್ ರೆಡಿ ಇರಲ್ಲ. ಈ ರೀತಿಯ ಚಿಂತನೆ ನಮ್ದಾಗಿರೋದ್ರಿಂದನೇ ನಾನು ಈ ರೀತಿಯ ವಿಚಾರಗಳನ್ನ ಹೇಳ್ತಾ ಇದ್ದೀನಿ. ಅದಕ್ಕೋಸ್ಕರ ದಯಮಾಡಿ ಆ ನಾನ್ ನನ್ನ ಕಳಕಳಿಯ ಪ್ರಾರ್ಥನೆ, ಯಾವುದೇ ಕೆಲಸ ಮಾಡ್ರಿ, ನಿಮ್ಮ ಮನಸ್ಸಲ್ಲಿ ಮುಂಚೆ ಹೇಗೆ ಮನಸ್ಸನ್ನ ಇಟ್ಕೊಂಡಿರ್ತೀರೋ ಅದೇ ರೀತಿ ನಂತರ ಇಟ್ಕೊಳ್ರಿ, ಮುಗಿಯೋ ತನಕನೂ ಹಾಗೆ ಇರ್ಲಿ ಮನಸ್ಸು. ಇಲ್ಲ ಅಂದ್ರೆ ನೀವು ಮಾಡಿದಂತ ಯಾವುದೇ ಕೆಲಸಗಳು ವ್ಯರ್ಥ ವ್ಯರ್ಥ ವ್ಯರ್ಥ. ಯಾವುದೇ ಒಂದು ಶಕ್ತಿ ನಮ್ಮನ್ನು ಕಾಪಾಡ್ತಿದೆ, ಯಾವುದೇ ಒಂದು ಪವರು ನಮ್ಮನ್ನು ಸಲಹುತ್ತಾ ಇದೆ, ಯಾವುದೋ ಒಂದು ಒಂದು ಚೈತನ್ಯ ನಮ್ಮನ್ನೆಲ್ಲರ ಕಡೆಗೆ ನಮ್ಮನ್ನ ಸ್ಟಾರ್ ಮಾಡ್ತಾ ಇದೆ. ಆದ್ರೆ ಆ ಚೈತನ್ಯವನ್ನೇ ಮರ್ತು ಬಿಟ್ಟು ನಾವು ಸ್ಟಾರ್ಗಳಾಗಿದ್ದೀವಿ, ನಾವೆಲ್ಲ ಕಾಣ್ತಾ ಇದ್ ನನಗೆ ನನಗೆ ಏನೂ ಬೇಕಾಗಿಲ್ಲ ಅಂತ ಥಿಂಕಿಂಗ್ ಮಾಡ್ತೀವಲ್ಲ, ಅದರಷ್ಟು ಮೂಢತನ ಜಗತ್ತಲ್ಲಿ ಇನ್ನೊಂದು. ಆಮೇಲೆ ಇನ್ನೊಂದು ನಾನು ಹೇಳಿದ್ನಲ್ಲ, ಇಲ್ಲೆಲ್ಲ ತತ್ವ ಬೋಧನೆ ಮಾಡ್ತೀವಿ, ಸ್ಪೀಚಲ್ಲಿ ಮಾಡ್ತಾ ಇರ್ತಿರ್ತೀವಿ, ಏನು ಏ ದೊಡ್ಡದು ನಾವು ತತ್ವ ಹಾಗಿರ್ಬೇಕು ಹೀಗಿರ್ಬೇಕು ಅಂತ ಹೇಳ್ತೀವಿ. ಬಟ್ ನಮ್ ಜೀವನದಲ್ಲಿ, ಜೀವನ ಮೀನ್ಸ್ ನಮ್ ನಡವಳಿಕೆಯಲ್ಲಿ ಹಾಗಿರೋಕ್ ಸಾಧ್ಯನೇ ಆಗ್ತಾ ಇಲ್ಲ. ಇದು ಕಾರಣ ಏನು ಅಂತಂದ್ರೆ, ನಾವು ಒಬ್ಬೊಬ್ಬರ ಬಳಿಯಲ್ಲಿ ಒಂದೊಂದು ರೀತಿಲಿ ಇರೋದು. ಅಂದ್ರೆ ಈಗ ಉದಾಹರಣೆ ರಾಮಂತ ರಾಮನ್ ತರ ಇರೋದು, ರಾವಣಂತ ರಾವಣನ್ ತರ ಇರೋದು, ಅಥವಾ ಇನ್ನೊಬ್ಬನ ಹತ್ರ ಇನ್ನೊಬ್ಬನ ತರ ಇರೋದು. ಈ ರೀತಿಯ ತ್ರೀ ವ್ಯಕ್ತಿತ್ವಗಳೇನಾರು ಸಿಕ್ಕಿದ್ರೆ ತುಂಬಾನೇ ಸಮಸ್ಯೆ ಆಗುತ್ತೆ. ಯಾವತ್ತೂ ಅಷ್ಟೇ ನಮ್ಮ ವ್ಯಕ್ತಿತ್ವ ಹೇಗಿರ್ಬೇಕಪ್ಪ ಅಂದ್ರೆ ಗಾಜಿನ ಲೋಟದ ತರ ಪಾರದರ್ಶಕವಾಗಿರ್ಬೇಕು. ಒಳಗೇನಿದೆಯೋ ಹೊರಗೂ ಕೂಡ ಅದೇ ಕಾಣ್ಬೇಕು. ಒಳಗೆ ಹಾಲಿದ್ರೆ ಹೊರಗೂ ಕೂಡ ಹಾಲಿದೆ ಅಂತ ಕಾಣ್ಬೇಕು. ನಾವೇನ್ ಮಾಡ್ತಿದೀವಪ್ಪ ಅಂದ್ರೆ ಸ್ಟೀಲ್ ಲೋಟ ತರ ಆಗ್ಬಿಟ್ಟಿದ್ದೀವಿ, ಒಳಗೇನೆ ಅಂತ ಗೊತ್ತಿಲ್ಲ. ಕಾಫಿ ಕುಡಿತಾವ್ರೆ ಕುಡಿತಾವ್ರೆ, ಒಳಗ್ ಕಾಫಿ ಕೆಟ್ಟೋಗಿದ್ಯೋ, ಖಾರದ ಪುಡಿ ಹಾಕೋರು, ಉಪ್ಪು ಹಾಕೋರು, ಸಕ್ಕರೆ ಹಾಕೋರು ಗೊತ್ತಾನೇ ಆಗ್ತಿಲ್ಲ. ಸೊ ಈ ರೀತಿಯ ಚಿಂತನೆಯನ್ನ ದಯಮಾಡಿ ಮಾಡಬೇಡ್ರಿ ಅಂತ ಹೇಳ್ತಾ, ವಿವೇಕಮಾಲೆಯನ್ನ ದಯಮಾಡಿ ಮುಂದಿನ ವರ್ಷ ಏನಾದ್ರು ಹಾಕೋದೇ ಇದ್ರೆ ನೀವುಗಳು ಮೊದಲನೇ ದಿನ ಹಾಕೋಕ್ಕಿಂತ ಮುಂಚೆ ಏನ್ ಚಿಂತನೆ ಮಾಡಿರ್ತೀರೋ ಕೊನೆ ದಿನ ತೆಗಿಯೋವರೆಗೂ ಕೂಡ ಅದೇ ಚಿಂತನೆಯಲ್ಲಿ ಮಾಡಿ. ಇನ್ನು ಕೆಲವರಿಗೆ ಅನಿಸ್ತಾ ಇದೆ, ಬೆಳಿಗ್ಗೆ ಬೇಗ ಎದ್ದು ಬರ್ತಾ ಇದ್ವು, ನಾಳೆಯಿಂದ ಆರಾಮಾಗಿ ಮಲ್ಕೋಬಹುದು, ಯಾವ ರಿಸ್ಕ್ ಇಲ್ಲ, ಆ ಚಳಿ ಇಲ್ಲ, ಗಳಗಡ ನಡ್ಕೊಂಡು ಬಂದಿಲ್ಲ, ವ್ಯಾಯಾಮ ಮಾಡೋ ಅವಶ್ಯಕತೆ ಇಲ್ಲ, ಧ್ಯಾನ ಮಾಡೋ ಅವಶ್ಯಕತೆ ಇಲ್ಲ, ಯಾವ ನಲವತ್ತು ನಿಮಿಷ ಕಣ್ಮುಚ್ಕೊಂಡು ಕುತ್ಕೊಂತಾರೆ ಅನ್ನೋದು ಅವಶ್ಯಕತೆ ಇಲ್ಲ, ಏ ಮಾತುಗಳು ಏನ್ ಕೇಳ್ತಾರೆ ಅನ್ನೋ ಚಿಂತನೆ ಬೇಕಾಗಿಲ್ಲ, ಆರಾಮ ನಿದ್ದೆ ಮಾಡಿ ಎಂಟು ಗಂಟೆಗೆ ಎದ್ದಾಗ ಇದುವರೆಗೂ ಮಾಡಿದಂತಹ ಈ ನಮ್ಮ ಇಪ್ಪತ್ತೊಂದು ದಿನದ ಬದಲಿಗೆ ಹತ್ತೊಂಬತ್ತು ದಿನ ಆಗೈತಿ ಇವತ್ತು. ಹತ್ತೊಂಬತ್ತು ದಿನಕ್ಕೆ ಯಾವ ಅರ್ಥನೂ ಕೂಡ ಸಿಗೋದಿಲ್ಲ. ಅದಕ್ಕೋಸ್ಕರ ಅಕಸ್ಮಾತ್ ನಿಮಗೆ ಇವತ್ತಿನ ಮಾತುಗಳೇನಾದ್ರು ಮನಸ್ಸಲ್ಲಿ ಇಳ್ಕೊಂಡು ಉಳ್ಕೊಂಡಿದ್ರೆ ನಾಳೆಯಿಂದ ಇದನ್ನೇ ಕಂಟಿನ್ಯೂ ಮಾಡಿ. ವಿವೇಕ ವಿವೇಕ ಮಾಲೆ ಹಾಕಿದ್ರೇನು ತೆಗೆದ್ರೇನು, ಮಾಲೆ ಹಾಕೋದು ಹೃದಯದಲ್ಲಿ ಹಾಕ್ಬೇಕು ವಿವೇಕ ಮಾಲೆಯನ್ನು. ಸುಮ್ಮನೆ ಮೇಲ್ಭಾಗದಲ್ಲಿ ತೋರಿಸ್ಕೊಳ್ಳಿಕ್ಕೋಸ್ಕರ ಹಾಕುವಂತ ಅವಶ್ಯಕತೆ ಆ ಸ್ವಾಮಿ ವಿವೇಕಾನಂದರಿಗೆ ಬೇಕಿಲ್ಲ ಅಂತ ನನ್ನ ಅಭಿಪ್ರಾಯ. ಹೃದಯದಲ್ಲಿ ಯಾವಾಗ ನೀವು ವಿವೇಕ ಮಾಲೆಯನ್ನು ಹಾಕ್ತಿರೋ, ಸದಾ ಒಳಿತನ್ನ ಬಯಸ್ತಿರೋ, ಸದಾ ಎಲ್ಲರಲ್ಲಿ ಎಲ್ಲರ ಎಲ್ಲರಿಗೂ ಕೂಡ ಒಂದೇ ರೀತಿಯ ಚಿಂತನೆಯನ್ನ ಗೌರವವನ್ನ ಕೊಡ್ತಿರೋ, ಆಗ ಮಾತ್ರ ನಿಮ್ಮ ವಿವೇಕ ಮಾಲೆಗೆ ಸಾರ್ಥಕ ಆಗುತ್ತೆ ಅಂತ ಹೇಳ್ತಾ, ಇನ್ನು ಕೊನೆಯದಾಗಿ ಒಂದು ವಿಚಾರವನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏನಪ್ಪಾ ಅಂತಂದ್ರೆ, ಯಾವುದೇ ಸ್ಥಾನ, ಯಾವುದೇ ಗುರುತಿಸುವಿಕೆ, ಯಾವುದೇ ಸ್ಟಾರ್ಗಿರಿ ಬಂದಿದೆ ಎಂದು ಮಾತ್ರಕ್ಕೆ ನಾವು ಮೂಲದ ಬೇರನ್ನ ಮರೆತ್ರೆ ಆ ಎಲ್ಲ ಸ್ಟಾರ್ಗಿರಿಗಳು, ಎಲ್ಲ ನಮ್ಮ ಟಾಪಿಂಗ್ ಟಾಪ್ ಆಗಿರುವಂತ ಚಿಂತನೆಗಳು ಎಲ್ಲ ಬೇರು ಒಮ್ಮೆ ನಿಮ್ಗೆ ತುಂಬಾ ಚೆನ್ನಾಗಿ ಹೇಳ್ತಾರೆ. ಕೃಷ್ಣ ಒಂದ್ಸಲಿ ಒಂದ್ ಅಗಳನ್ನ ಅಣ್ ಅನ್ನ ತಿಂತಿದಂಗೆ ಅಲ್ಲಿ ದುರ್ವಾಸ ಮುನಿಗಳು ಮತ್ತು ಅವ್ರ ತಂಡ ಎಲ್ಲ ಹೊಟ್ಟೆ ತುಂಬಿಡ್ತು ಅಂತ. ಅರ ಕುಮಾರ ಸರ್ ತುಂಬಾ ಚೆನ್ನಾಗಿ ಹೇಳ್ತಾರೆ, ಬೇರು ನೀರುಂಡೋಡೆ ಉಳಿದ ಎಲ್ಲರಿಗೂ ನೀರ್ ತುಂಬ್ಕೊಂಡ್ಬಿಡುತ್ತೆ ಅಂತ. ಹಾಗೆ ನಾವು ಬೇರನ್ನ ಮರ್ತಿಲ್ಲ, ಅದ್ರಲ್ಲಿ ನೀರ್ ಕುಡಿತಾ ಇದೀವಿ ಅಂತಂದ್ರೆ ನಮ್ಮ ಗಿಡ ಜೀವಂತವಾಗಿರುತ್ತೆ. ಇಲ್ಲ ಅಂದ್ರೆ ನಮ್ಮ ಗಿಡ ಯಾವಾಗ ಹೂವ ಒಣಗೋಗ್ ಕೆಳಗ್ ಬೀಳುತ್ತೋ, ಹಣ್ಣಾಕಿಂತನೇ ಮುಂದಕ್ಕೆ ಕೆಳಗ್ ಬೀಳುತ್ತೋ, ಕಾಯಕ್ಕಿಂತನೇ ಮುಂಚೆ ಕೆಳಗ್ ಬೀಳುತ್ತೋ ದೇವರಣೆಗೂ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ದಯಮಾಡಿ ನಿಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಏನು ಅಂತಂದ್ರೆ, ಮತ್ತೆ ಮತ್ತೆ ಪ್ರಾರ್ಥನೆ ಮಾಡ್ಕೊಳ್ತಿರೋದೇನಪ್ಪಾ ಅಂತಂದ್ರೆ, ನುಡಿದಂತೆ ನಡೆಯಿರಿ, ಈ ಎಲ್ಲಾ ಕಡೆ ಒಂದೇ ತರ ಇರಿ. ನಾನು ಇದೊಂದನ್ನ ವಿವೇಕಮಾಲೆ ಹಾಕಿರೋ ಎಲ್ಲರಿಗೂ ಹೇಳೋದೊಂದು, ಎಲ್ಲಾ ಕಡೆ ಒಂದೇ ತರ ಇರಿ. ಮೆಚ್ಚಕ್ಕೋಸ್ಕರ ಯಾವ ಕೆಲಸವನ್ನು ಮಾಡಬೇಡ್ರಿ. ಮೆಚ್ಚೋಣ, ಭಗವಂತನನ್ನ ಮೆಚ್ಚೋಣ. ಸದಾಕಾಲ ಭಗವಂತ ನಮ್ಮನ್ನ ನೋಡ್ತಾ ಇರ್ತಾನೆ, ಅವಲೋಕಿಸ್ತಾ ಇರ್ತಾನೆ. ಅವನನ್ನ ಮೆಚ್ಚಿಸುವಂತ ಕೆಲಸ ಮಾಡೋಣ ಹೊರತು ಮನುಷ್ಯರನ್ನ ಮೆಚ್ಚಿಸುವಂತ ಕೆಲಸ ಮಾಡೋದು ಬೇಡ. ಸದಾ ಒಳ್ಳೆಯದನ್ನ ಬಯಸಿದಾಗ ಆಟೋಮೆಟಿಕಲಿ ಎಲ್ಲಾ ಮನುಷ್ಯರು ಕೂಡ ಮೆತ್ತಾರೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಎಲ್ಲರೂ ವಿವೇಕಮಾಲೆಯನ್ನ ವಿಸರ್ಜಿಸಿ ಇಂದಿನ ಕಾರ್ಯಕ್ರಮವನ್ನ ಮತ್ತು ವಿವೇಕಮಾಲ ಕಾರ್ಯಕ್ರಮವನ್ನು, ಈ ವರ್ಷದ ಕಾರ್ಯಕ್ರಮವನ್ನ ಸಮಾಪ್ತಿ ಮಾಡೋಣ. ಜೈ ಹಿಂದ್, ಜೈ ಕರ್ನಾಟಕ.